ವಿಡಿಯೋ ಕೇಳಿಸ್ತಾ ಇದ್ರೆ ಎಲ್ಲ ಚಾಟ್ ಬಾಕ್ಸ್ ನಲ್ಲಿ LC ಅಂತ ಟೈಪ್ ಮಾಡಿ ಗೆಳೆಯರೆ. ನನ್ನ ಧ್ವನಿ ಮತ್ತೆ ವಿಡಿಯೋ ಇದೆ ಅಲ್ವಾ? ಓಕೆ, ವಿಡಿಯೋ ಟರ್ನ್ ಆನ್ ಮಾಡ್ತಾ ಇದ್ದೀನಿ. Okay, good evening everyone, ಶುಭರಾತ್ರಿ, welcome. ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadaka Vihaan ಮಾಡುವ ನಮಸ್ಕಾರಗಳು. ಸೊ ಎಲ್ಲರೂ ನಿಮ್ಮ ನಿಮ್ಮ ವಿಡಿಯೋಗಳನ್ನ ಟರ್ನ್ ಆನ್ ಮಾಡ್ಕೊಂಡು ಎದೊಳಿ, ಎಲ್ಲ ಫಸ್ಟ್ ಡಾನ್ಸ್ ಮಾಡ್ತಾ ನಾವು ಈ ಸೆಷನ್ ಅನ್ನ ಶುರು ಮಾಡೋಣ. ಸೊ ಇವತ್ತಿಂದ DMP style ಅಲ್ಲಿ ಮುಂದಿನ 8 ದಿನ ನಾನು ಸೆಷನ್ ಅನ್ನ ಮಾಡ್ತೀನಿ ಅಂತ ಹೇಳಿದೀನಿ. ಸೊ DMP ನಲ್ಲಿ ಫಸ್ಟ್ ಸ್ಟೆಪ್, ನಾವು ಮ್ಯಾಜಿಕ್ ಅನ್ನ ನಮ್ಮ ಜೀವನದಲ್ಲಿ ಬರಮಾಡ್ಕೋಬೇಕು ಅಂದ್ರೆ ಮಕ್ಕಳ ಹಾಗೆ ಡಾನ್ಸ್ ಮಾಡೋದು. ಸೊ ಎಲ್ಲರೂ ಏನ್ ಸ್ಟೆಪ್ ಹಾಕ್ತೀನಿ, ಹೆಂಗ್ ಹಾಕ್ತೀನಿ, ಯಾರೇನ್ ಅಂದ್ಕೊಳ್ತಾರೆ ಅಂತ ಯೋಚಿಸದೆ ಮಕ್ಕಳು ಹೇಗೆ ಮ್ಯೂಸಿಕ್ ಕೇಳಿದ್ದೆ ಸ್ವಲ್ಪ ಬಾಡಿಯನ್ನ ಮೂವ್ ಮಾಡ್ತಾರೋ ಆ ತರ ಸ್ಟೆಪ್ಸ್ ಹಾಕ್ಬೇಕು. ಸೊ ಎಲ್ಲರೂ ಶುರು ಮಾಡೋಣ. ಸೊ ಒಂದ್ ನಿಮಿಷ ಪ್ಲೇ ಮಾಡ್ತಾ ಇದ್ದೀನಿ. Here we go. Yes, ಬರ್ಲಿ. ಎಸ್ ಬಸವರಾಜ್ ಬರ್ಲಿ. ಎಲ್ಲ ಬಸವರಾಜ್ನ ಫಾಲೋ ಮಾಡಿ ಗೆಳೆಯರೆ.
ನಾ ಬೋರ್ಡು ಇರದ ಬಸ್ಸನ್ನು ಹತ್ತಿ ಬಂದ ಚೊಕ್ಕರಿ,
ದಾರಿಲಿ ಕಮಲ ಹಾಸನು ಸಿಗಲಿಲ್ಲ ಯಾಕೆ ರೀ?
ಈ ಪಾಲಿ ರಾಣಿ ಜನ್ನನು ನೋಡಿ ನೀವು ನಾಚಿರಿ.
ಆ ದೇವ್ರು ಕೊಟ್ಟ ಕಣ್ಣನು ಮುಚ್ಚೋದಿಲ್ಲ ನಂಬಿರಿ.
ಆದರ್ಶ್, ಎಸ್, ತೋರಿಸಿ ಸ್ಟೆಪ್ಸ್ ಅನ್ನ ತೋರಿಸಿ ಎಲ್ಲಾದ್ರೂ.
ಪಿಕ್ಚರ್ ಮುಗಿದ ಮೇಲೂ ಡ್ರೀಮಲ್ಲಿ ಬರುವೆನು, ಕನಸಲ್ಲಿ ನಿಮ್ಮ ಕೆನ್ನೆ ಮುದ್ದಾಡಿ ಹೋಗುವೆನು.
ಆದರ್ಶ್ ಕ್ಯಾಮ್ರಾಗ್ ಬನ್ನಿ, ಕ್ಯಾಮ್ರಾಗ್ ಬನ್ನಿ.
ಡಿಸ್ಟರ್ಬ್ ಮಾಡುತ್ತಿರುವೆ, I am sorry.
S S, ಕಾಣ್ತಾ ಇದ್ದೀರಾ?
ತೊಂದ್ರೆ ಇಲ್ಲ ಪಂಕಜ, ನಿಂದೆ ಎಲ್ಲ ಪಂಕಜ,
ಎಸ್ ನರ್ಸಾರೆಡ್ಡಿ ಬರ್ಲಿ ಬರ್ಲಿ, ಸ್ಟೆಪ್ಸ್ ಬರ್ಲಿ, ಕಾಣ್ತಾ ಇದ್ದೀರಾ?
ನಾವ್ ನಿಮ್ಮೋರೆ ಪಂಕಜ.
ಮಾಡಿ.
ನಾ ಬೋರ್ಡು ಇರದ ಬಸ್ಸನ್ನು ಹತ್ತಿ ಬಂದ ಚೌಕರಿ,
ದಾರಿಲಿ ಕಮಲ ಹಾಸನು ಸಿಗಲಿಲ್ಲ ಯಾಕೆ ರೀ?
ಈ ಪಾಲಿ ರಾಣಿ ಜನ್ನನು ನೋಡಿ ನೀವು ನಾಚಿರಿ.
ಸಂತೋಷ್ ತೋರ್ಸಿ, ಸ್ಟೆಪ್ಸ್ ತೋರ್ಸಿ.
ಆ ದೇವ್ರು ಕೊಟ್ಟ ಕಣ್ಣನು ಮುಚ್ಚೋದಿಲ್ಲ ನಂಬಿರಿ.
ಕಮಾನ್ ಸಂತೋಷ್, ಮಾಡಿ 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 ಮಾಡಿ, ಕಾಣಿಸ್ತಾ ಇದ್ದೀರಾ? ಮಾಡಿ. ಎಲ್ಲರೂ ಮಂಗಳಗೌರಿ ಅವ್ರನ್ನ ಫಾಲೋ ಮಾಡಿ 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 ಮೇಡಮ್, ಮಾಡಿ ಮಾಡಿ, ಕಂಟಿನ್ಯೂ ಮಾಡಿ. ಬರ್ಲಿ ಸ್ಟೆಪ್ಸ್,
ಅಕ್ಕ ನಿಮ್ಮನೆಯಲ್ಲಿ ನಾಯಿಗೂ ಡ್ಯಾನ್ಸು ಬರುತ್ತಾ ಬರುತ್ತಾ? ನಿಮ್ಮೂರಲ್ಲಿ ಟಮಟೆಯನ್ನ ಹೊಡೆಯೋಕೆ ಚಾನ್ಸು ಸಿಗುತ್ತಾ ಸಿಗುತ್ತಾ?
ಬರ್ಲಿ ಬರ್ಲಿ. ವೆಲ್ತಿ, ಎಸ್, ಕಾಣ್ತಾ ಇದ್ದೀರಾ? ಮಾಡಿ ಮಾಡಿ.
ಕೇಳಬೇಡ ನನ್ನನ್ನು, ಹೊಡಿ ಟಮಟೆಯನ್ನು, ನೆಲ ಡೊಂಕು ಇದ್ರೂನು ಕುಣಿತೀನಿ ನಾನು, ತಪ್ಪು ತಿಳಿ ಬೇಡ್ರಪ್ಪೋ ಬಿದ್ದರೆ ಮೈ ಮೇಲೆ.
ತೊಂದ್ರೆ ಇಲ್ಲ.
ಪ್ರತಾಪ್ ಬರ್ಲಿ ಬರ್ಲಿ, ಮಾಡಿ ಪ್ರತಾಪ್ ಮಾಡಿ.
ಬಿದ್ದು ನೋಡು ಪಂಕಜ, ನಾವಿಲ್ವೇನೆ ಪಂಕಜ.
ನಾ ಬೋರ್ಡು ಇರದ ಬಸ್ಸನ್ನು ಹತ್ತಿ ಬಂದ ಚೊಕ್ಕರಿ.
ದಾರಿಲಿ
ಧರಣಿ ಮೋಹನ್ ಅಂಡ್ ಫ್ಯಾಮಿಲಿ, ಮಾಡಿ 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 ಒಂದೆರಡು ಸ್ಟೆಪ್.
ಬೋಲಿ ರಾಣಿ ಜೇನನ್ನು ನೋಡಿ ನೀವು ನಾಚರಿ.
ಎಸ್, ಮಾಡಿ, ಕಾಣ್ತಾ ಇದ್ದೀರಾ, ಮಾಡಿ.
ಆ ದೇವ್ರು ಕೊಟ್ಟ ಕಣ್ಣನು ಮುಚ್ಚೋದಿಲ್ಲ ನಂಬಿರಿ.
ಸೂಪರ್. ಈಗ ನಾನು ವಿಡಿಯೋ ಬರ್ತಾ ಇದ್ದೀನಿ, ಎಲ್ಲರೂ ಒಂದ್ ನಿಮಿಷ. ಎಸ್, here we go. ಎಲ್ಲ ನನ್ನ ನೋಡ್ತಾ ಮಾಡಿ. ಏ ಎಸ್, ಎಲ್ಲ ಮಾಡಿ ಒಂದ್ಸತಿ ನನ್ನ ನೋಡಿ ಮಾಡಿ. ಒಂದ್ ನಿಮಿಷ, ಒಂದ್ ನಿಮಿಷ. ಎಸ್, ಎಲ್ಲ ತಗೊಳ್ಳಿ, ಕೈಗಳನ್ನ ತಗೊಳ್ಳಿ. ಏ ಎಸ್, ಏ ಎಸ್, ನಮ್ಮಿಂದ ಸಾಧ್ಯವೇ? ಎಸ್. ನಾವೆಲ್ಲ ಮಾಂತ್ರಿಕವೇ? ಎಸ್. ನಾವೆಲ್ಲ ಸುಖಮಯ ಶ್ರೀಮಂತರೇ? ಎಸ್. ಹಾಗೆ ಒಂದು ಹೈಫೈ ಕೊಟ್ಕೊಳ್ತಾ ಎಲ್ಲ ಗ್ಯಾಲರಿ ವ್ಯೂಗ್ ಬನ್ನಿ. ಗ್ಯಾಲರಿ ವ್ಯೂಗ್ ಬಂದು ಎಲ್ಲರೂ ಅನ್ಮ್ಯೂಟ್ ಮಾಡ್ಕೊಂಡು ಒಂದು 5 ಜನರ ಹೆಸರನ್ನ ಹೇಳಿ, ನೀವೆಲ್ಲ ಸುಖಮಯ ಶ್ರೀಮಂತರೇ ಅಂತ ಹೇಳಿ. ಅನ್ಮ್ಯೂಟ್ ಮಾಡ್ಕೊಳ್ಳಿ ಎಲ್ಲ, ಒಂದು 5 ಜನರ ಹೆಸರನ್ನ ಹೇಳಿ. Come on, come on, come on.
ನೀವೆಲ್ಲ ಸುಗಮ.
ಆದರ್ಶ್, ಎಲ್ಲರೂ ನಾವೆಲ್ಲ ಸುಖಮಯ ಶ್ರೀಮಂತರೇ.
ಆದರ್ಶ್, ಬಸವರಾಜು, ಕನಕಲಕ್ಷ್ಮಿ,
ಮಂಗಳಗೌರಿ,
ಆದರ್ಶ್, ಬಸವರಾಜು, ಸಂತೋಷ್,
ನರಸಾರೆಡ್ಡಿ, ಸಂತೋಷ್, ನೀವೆಲ್ಲ ಸುಖಮಯ ಶ್ರೀಮಂತರೇ.
ದೀಪು, ಕಿರಣ್,
ರೆಡ್ಡಿ,
ನಾವೆಲ್ಲ ಸುಖಮಯ ಶ್ರೀಮಂತರು.
ಅಚ್ಚಮ್ಮ, ಬಸವರಾಜು,
ಸುಖಮಯ ಶ್ರೀಮಂತರೇ.
ಮಂಗಳಗೌರಿ,
ಆಸಮ್. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಈಗ ಆರಾಮಾಗಿ ಕೂತ್ಕೊಳ್ಳಿ, ಎಲ್ಲರೂ ಆರಾಮಾಗಿ ಕೂತ್ಕೊಳ್ಳಿ, ಎಲ್ಲರೂ ಆರಾಮಾಗಿ ಕೂತ್ಕೊಳ್ಳಿ.
ಮಂಗಳಗೌರಿ,
ಕೂತ್ಕೊಂಡು ಎಲ್ಲರೂ ನಿಮ್ಮ ಬ್ರೀದಿಂಗ್ ಮೇಲೆ ಫೋಕಸ್ ಮಾಡಿ. ಒಂದ್ ನಿಮಿಷ. ಎಸ್, ಎಲ್ಲ ನಿಮ್ಮ ಬ್ರೀದಿಂಗ್ ಮೇಲೆ ಫೋಕಸ್ ಮಾಡಿ. ನಿಮ್ಮ ಉಸಿರಾಟದ ಮೇಲೆ ನಿಮ್ಮ ಗಮನವನ್ನ ಕೇಂದ್ರೀಕರಿಸಿ. ಎಲ್ಲವನ್ನು ಮರೆತು ನಿಮ್ಮ ಉಸಿರಾಟದ ಮೇಲೆ ನಿಮ್ಮ ಗಮನವನ್ನ ಕೇಂದ್ರೀಕರಿಸಿ ಗೆಳೆಯರೆ. ದೀರ್ಘವಾಗಿ ಉಸಿರನ್ನ ತಗೊಂಡು ಹಾಗೆಯೇ ಉಸಿರನ್ನ ಹೊರಗಾಕಿ. ಈಗ ಎಲ್ಲರೂ ನಿಮ್ಮ ಎರಡೂ ಕೈಗಳನ್ನ ನಿಮ್ಮ ಎದೆಯ ಮೇಲೆ ಇಟ್ಕೊಳ್ಳಿ. ಎರಡೂ ಕೈಗಳನ್ನ ನಿಮ್ಮ ಎದೆಯ ಮೇಲೆ ಇಟ್ಕೊಳ್ಳಿ. ನನ್ನ ವಿಡಿಯೋ ಟರ್ನ್ ಆಫ್ ಆಗುತ್ತೆ. ನಾನು ಏನ್ ಹೇಳ್ತಾ ಹೋಗ್ತೀನೋ ಅದನ್ನ ನನ್ನ ಜೊತೆ ಎಲ್ಲರೂ ಹೇಳ್ತಾ ಹೋಗಿ. ಎಲ್ಲರಿಗೂ ನನ್ನ ಒಂದ್ ನಿಮಿಷ.
ಎಲ್ಲರಿಗೂ ನನ್ನ ಧ್ವನಿ ಮತ್ತೆ ವಿಡಿಯೋ ಎರಡು ಸ್ಪಷ್ಟವಾಗಿ ಕೇಳಿಸ್ತಾ ಇದೆ? ಒಂದು ಥಮ್ಸ್ ಅಪ್ ಕೊಡಿ. ಹಾಗೆ ಕಣ್ಮುಚ್ಕೊಂಡೆ ಕೇಳಿಸ್ತಾ ಇದೆ ಅಲ್ವಾ ಆಡಿಯೋ ಧ್ವನಿ? Okay, super. ಎಲ್ಲರೂ ಎದೆಯ ಮೇಲೆ ಕೈ ಇಟ್ಕೊಳ್ಳಿ. ಎಲ್ಲರೂ ನಾನು ಹೇಳೋದನ್ನ ನಿಧಾನವಾಗಿ ಸ್ಪಷ್ಟವಾಗಿ ಹೇಳಿ. ಯಾವಾಗೆಲ್ಲ ನನ್ನ ಜೀವನದಲ್ಲಿ ಹಣದ ಸಮಸ್ಯೆ ಬರುತ್ತೋ, ಯಾವಾಗೆಲ್ಲ ನನಗೆ ಹಣದ ಕೊರತೆ ಇದೆ ಅಂತ ಅನ್ಸುತ್ತೋ, ನಾನು ಹಣವನ್ನ ಕೊಡೋದಕ್ಕೆ ಶುರು ಮಾಡ್ತೀನಿ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ, ನನಗೆ ಲಕ್ಷ ರೂಪಾಯಿ ಸಮಸ್ಯೆ ಇದ್ರೆ 1,000 ರೂಪಾಯಿ ದಾನ ಮಾಡ್ತೀನಿ. ನಂಗೆ 1,000 ರೂಪಾಯಿ ಸಮಸ್ಯೆ ಇದ್ರೆ 100 ರೂಪಾಯಿ ದಾನ ಮಾಡ್ತೀನಿ. ನನಗೆ 100 ರೂಪಾಯಿ ಸಮಸ್ಯೆ ಇದ್ರೆ 1 ರೂಪಾಯಿ ದಾನ ಮಾಡ್ತೀನಿ. ಯಾವಾಗೆಲ್ಲ ನನಗೆ ಹಣ ಬರೋದ್ರಲ್ಲಿ ಸಮಸ್ಯೆ ಇದೆಯೋ ಅವಾಗ ನಾನು ಹಣ ಕೊಡೋದಕ್ಕೆ ಶುರು ಮಾಡ್ತೀನಿ. ಯಾಕೆಂದ್ರೆ ಪ್ರಕೃತಿಯಲ್ಲಿ ಯಾವುದನ್ನ ನಾವು ಕೊಡ್ತೀವೋ ಅದು ನಮ್ಮ ಹತ್ರ ಮತ್ತೆ ವಾಪಸ್ಸು 10ರಷ್ಟು 100ರಷ್ಟು ಹುಡುಕೊಂಡು ಬರುತ್ತೆ. ಆದ್ರೆ ಕೊಡೋವಾಗ ಅದನ್ನ ಪ್ರೀತಿಯಿಂದ ಕೊಡ್ತೀವಿ. ಪ್ರಕೃತಿಯಿಂದ ನನಗೆ ಏನು ಸಹಾಯ ಬೇಕೋ ಆ ಸಹಾಯವನ್ನ ನಾನು ಬೇರೆಯವ್ರಿಗೆ ಮಾಡೋದಕ್ಕೆ ಶುರು ಮಾಡ್ತೀನಿ. ಯಾವಾಗೆಲ್ಲ ನನಗೆ ಹಣದ ಸಮಸ್ಯೆ ಇದೆಯೋ ನಾನು ಕೊಡೋದಕ್ಕೆ ಶುರು ಮಾಡ್ತೀನಿ. ಅದ್ಭುತ ಗೆಳೆಯರೇ, ಎಲ್ಲರೂ ಈಗ ನಿಮ್ಮ ನಿಮ್ಮ ದೃಢೀಕರಣಗಳನ್ನ ಓದೋ ಸಮಯ. ಏನಿದು ದೃಢೀಕರಣಗಳು, ಹೇಗೆ ದೃಢೀಕರಣಗಳನ್ನ ಬರೆಯೋದು ಸರಿಯಾಗಿ ನಾನು ಹೇಳ್ಕೊಡ್ತೀನಿ ಮುಂದಕ್ಕೆ. ಆದ್ರೆ ಈಗ ಎಲ್ಲರೂ ನಿಮ್ಮ ಮನಸ್ಸಲ್ಲಿ ಏನೆಲ್ಲ ಸಂಕಲ್ಪಗಳಿದೆ, ಏನೆಲ್ಲ ಆಸೆಗಳಿದೆ, ಅದೆಲ್ಲ ಈಗಾಗ್ಲೇ ನಡೆದು ಹೋಗಿರೋ ಹಾಗೆ ಅದನ್ನ ಪ್ರಕೃತಿಗೆ ಬಾಯಿ ಬಿಟ್ಟು ಒಂದು ಗೆಳೆಯನಿಗೆ ನೀವು ಹೇಗೆ ನಿಮ್ಮ ಫಲಿತಾಂಶಗಳನ್ನ ಹಂಚ್ಕೊಳ್ತೀರೋ ಆ ತರ ಪ್ರಕೃತಿಗೆ ನಿಮ್ಮ ಫಲಿತಾಂಶಗಳನ್ನ ಹಂಚ್ಕೊಳ್ಳಿ. ಉದಾಹರಣೆಗೆ, ಪ್ರೀತಿಯ ಪ್ರಕೃತಿಯೇ, 500 ಜನರನ್ನ ಬೆಂಗಳೂರಲ್ಲಿ ಒಟ್ಟಿಗೆ ಕರೆಸಿ ಈ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಮಾಡೋದಕ್ಕೆ ಸಹಾಯ ಮಾಡಿದ್ದಕ್ಕೆ ನಿನಗೆ ಧನ್ಯವಾದಗಳು. ಈ ರೀತಿ ನಿಮಗೆ ಏನೆಲ್ಲ ಬೇಕೋ ಅದೆಲ್ಲವೂ ಈಗಾಗ್ಲೇ ಆಗೋಗಿರೋ ತರ ಆ ಪ್ರಕೃತಿಗೆ ಕೃತಜ್ಞತೆಯನ್ನ ಹೇಳಿ. 2 ನಿಮಿಷ ಕೊಡ್ತೀನಿ, ಎಲ್ಲ ಇದನ್ನ ಮಾಡಿ. ನಾನು ಮಾಡ್ತೀನಿ, ಎಲ್ಲರೂ ನನ್ನ ಜೊತೆ ಮಾಡಿ. ನಾನು ಮ್ಯೂಟ್ ಅಲ್ಲಿ ಇರ್ತೀನಿ, ನಾನು ಮಾಡ್ತೀನಿ, ಎಲ್ಲರೂ ನನ್ನ ಜೊತೆ ಮಾಡಿ. ಮ್ಯೂಸಿಕ್ ಬರ್ತಾ ಇರುತ್ತೆ, ಎಲ್ಲರೂ ನಿಮ್ಮ ದೃಢೀಕರಣಗಳನ್ನ ಹೇಳ್ತಾ ಹೋಗಿ. ಏನೇನೆಲ್ಲ ಬೇಕೋ ಅದೆಲ್ಲವೂ ಸಿಕ್ಕಿರೋ ಹಾಗೆ ಪ್ರಕೃತಿಗೆ ಕೃತಜ್ಞತೆಯನ್ನ ಹೇಳಿ. ಎದ್ ನಿಂತ್ಕೊಂಡು ಫುಲ್ ಎನರ್ಜಿನಲ್ಲಿ ಹೇಳ್ಬೋದು ಇದನ್ನ. ಸೊ ಎಲ್ಲ ಹೇಳಕ್ ಶುರು ಮಾಡಿ, 2 ನಿಮಿಷ ಕೊಡ್ತೀನಿ.
ಎಲ್ಲರೂ ಗ್ಯಾಲರಿ ವ್ಯೂ ಬಂದು ಒಬ್ಬರನ್ನ ಒಬ್ರು ನೋಡ್ತಾ ಎನರ್ಜಿನ ತಗೊಳ್ತಾ ನಿಮ್ಮ ನಿಮ್ಮ ದೃಢೀಕರಣಗಳನ್ನ ಹೇಳ್ತಾ ಹೋಗಿ ಗೆಳೆಯರೆ. ಎಲ್ಲರೂ ಗ್ಯಾಲರಿ ವ್ಯೂ ಬಂದು ಒಬ್ಬರನ್ನ ಒಬ್ರು ನೋಡ್ತಾ ನಿಮ್ಗೆ ಏನೆಲ್ಲ ಬೇಕೋ ಆರೋಗ್ಯದ ವಿಷಯದಲ್ಲಿ, ವೃತ್ತಿ ಜೀವನದ ವಿಷಯದಲ್ಲಿ, ಹಣಕಾಸಿನಲ್ಲಿ, ಬಾಂಧವ್ಯದಲ್ಲಿ ಅದೀಗಾಗ್ಲೇ ಸಿಕ್ಬಿಟ್ಟಿರೋ ಹಾಗೆ ಪ್ರಕೃತಿಗೆ ಅಭಿನಂದನೆಗಳನ್ನ ತಿಳಿಸಿ. ಅದನ್ನೇ ನಾವು ಮಾಡೋದು. ಎಲ್ಲರೂ ನಿಮ್ಮ ನಿಮ್ಮ ದೃಢೀಕರಣಗಳನ್ನ ಹೇಳಿ. ಕಡೆಯ ಒಂದು ನಿಮಿಷ ಎಲ್ಲರೂ ನಿಮ್ಮ ನಿಮ್ಮ ದೃಢೀಕರಣಗಳನ್ನ ಪ್ರಕೃತಿಗೆ ಈಗಾಗ್ಲೇ ನಿಮ್ಮ ಫಲಿತಾಂಶಗಳು ಸಿಕ್ಕಿರೋ ಹಾಗೆ ಕಲ್ಪಿಸ್ಕೊಳ್ತಾ ಫಲಿತಾಂಶಗಳನ್ನ ಹೇಳ್ತಾ ಹೋಗಿ. ಎಲ್ಲರೂ ಮತ್ತೊಮ್ಮೆ ಹೇಳಿ, ಯಾವಾಗೆಲ್ಲ ಎಲ್ಲರೂ ಹೇಳಿ ಗೆಳೆಯರೆ, ಯಾವಾಗೆಲ್ಲ ನನಗೆ ಹಣದ ಸಮಸ್ಯೆ ಬರುತ್ತೋ, ಹಣ ನನ್ನ ಹತ್ರ ಕೊರತೆ ಬರುತ್ತೋ, ಆವಾಗೆಲ್ಲ ನಾನು ಹಣವನ್ನ ಕೊಡೋದಕ್ಕೆ ಶುರು ಮಾಡ್ತೀನಿ. ಪ್ರಕೃತಿಯಿಂದ ನನಗೆ ಏನ್ ಸಹಾಯ ಬೇಕೋ ಆ ಸಹಾಯವನ್ನ ನಾನು ಬೇರೆಯವ್ರಿಗೆ ಕೊಡ್ತೀನಿ. ನನಗೆ ಯಾವಾಗೆಲ್ಲ ಹಣದ ಸಮಸ್ಯೆ ಬರುತ್ತೋ ನಾನು ಹಣವನ್ನ ಕೊಡೋದಕ್ಕೆ ಶುರು ಮಾಡ್ತೀನಿ. ಸೂಪರ್. ಇನ್ನೊಂದು ನಿಮಿಷ ಕೊಡ್ತೀನಿ, ನಿಮ್ಮ ದೃಢೀಕರಣಗಳನ್ನ ಕಂಟಿನ್ಯೂ ಮಾಡಿ. ಎಲ್ಲ ನಿಮ್ಮ ಏನೆಲ್ಲ ಸಂಕಲ್ಪಗಳಿದೆ ಅದೆಲ್ಲ ಆಗೋಗಿರೋ ತರ ಪ್ರಕೃತಿಗೆ ಕೃತಜ್ಞತೆಯನ್ನ ಹೇಳಿ. ಲಾಸ್ಟ್ 1 ಮಿನಿಟ್ ಎಲ್ಲರೂ ನಿಮ್ಮ ದೃಢೀಕರಣಗಳನ್ನ ಓದೋದು ಕಂಟಿನ್ಯೂ ಮಾಡಿ.
ಅದ್ಭುತ ಗೆಳೆಯರೆ, ಎಲ್ಲರೂ ಈಗ ಮತ್ತೊಮ್ಮೆ ನೇರವಾಗಿ ಕೂತ್ಕೊಳ್ಳಿ, ನೇರವಾಗಿ ಕೂತ್ಕೊಳ್ಳಿ. ನಿಮ್ಮ ದೃಢೀಕರಣಗಳನ್ನ ನಿಲ್ಲಿಸಿ. ಇನ್ನೇನಾದ್ರೂ ಇದ್ರೆ ಮಲ್ಗೋದಕ್ ಮುಂಚೆ ನೀವು ಹೇಳಿ ಮಲಗ್ಬೋದು. ಈಗ ಎಲ್ಲರೂ ಮತ್ತೊಮ್ಮೆ ನಿಮ್ಮ ಎರಡೂ ಕೈಗಳನ್ನ ಎದೆಯ ಮೇಲೆ ಇಟ್ಕೊಳ್ಳಿ. ಎದೆಯ ಮೇಲೆ ಇಟ್ಕೊಂಡು ನಾನು ಹೇಳೋದನ್ನ ಕಣ್ಣುಗಳನ್ನ ಮುಚ್ಚಿ ನಿಮ್ಮ ಉಸಿರಾಟದ ಮೇಲೆ ಗಮನವನ್ನ ಹರಿಸಿ ನಾನು ಹೇಳೋದನ್ನ ನಿಧಾನವಾಗಿ ಸ್ಪಷ್ಟವಾಗಿ ಹೇಳ್ತಾ ಹೋಗಿ. ಎಲ್ಲರಿಗೂ ನನ್ನ ವಿಡಿಯೋ ಟರ್ನ್ ಆಫ್ ಆಗುತ್ತೆ. ಎಲ್ಲರಿಗೂ ನನ್ನ ಧ್ವನಿ ಮತ್ತೆ ಮ್ಯೂಸಿಕ್ ಕೇಳಿಸ್ತಾ ಇದ್ರೆ ಒಂದು ಥಮ್ಸ್ ಅಪ್ ಕೊಟ್ಬಿಡಿ. Okay, super. ಎಲ್ಲರೂ ನನ್ನ ಜೊತೆ ಹೇಳಿ. ಯಾವಾಗೆಲ್ಲ ನನ್ನ ಜೀವನದಲ್ಲಿ ಸಮಸ್ಯೆ ಬರುತ್ತೋ, ನನ್ನ ಜೀವನದಲ್ಲಿ ಕೊರತೆ ಮನೋಭಾವ ನನಗೆ ಬರುತ್ತೋ, ಆ ಕ್ಷಣ ನನ್ನ ಸಮಸ್ಯೆ ಇರುವ ಇನ್ನೊಬ್ಬ ವ್ಯಕ್ತಿಗೆ ನನ್ನ ಕೈಲಾದ ಸಹಾಯವನ್ನ ನಾನು ಮಾಡೋದಕ್ಕೆ ಶುರು ಮಾಡ್ತೀನಿ. ನನಗೇನ್ ಸಮಸ್ಯೆಗೆ ಪ್ರಕೃತಿಯಿಂದ ಸಹಾಯವನ್ನ ನಾನ್ ಕೇಳ್ತಾ ಇದ್ದೀನೋ ಅದೇ ಸಹಾಯವನ್ನ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಇನ್ನೊಬ್ಬರಿಗೆ ನಾನ್ ಮಾಡ್ತೀನಿ. ಯಾಕೆಂದ್ರೆ ಯಾವುದನ್ನ ನಾವು ಪ್ರಕೃತಿಯಲ್ಲಿ ಕೊಡ್ತೀವೋ ಅದನ್ನ ಪ್ರಕೃತಿ ನಮ್ಮ ಜೀವನದಲ್ಲೂ ತಂದು ಕೊಡುತ್ತೆ. ಯಾವಾಗೆಲ್ಲ ನಾನು ಪ್ರಕೃತಿಯಲ್ಲಿ ಬೇರೆಯವರಿಗೆ ನನ್ನ ಕೈಯಿಂದ ಏನೆಲ್ಲ ಸಹಾಯ ಮಾಡ್ತೀನಿ, ಆ ಸಹಾಯವನ್ನ ಪ್ರಕೃತಿ ನನಗೆ ತಂದು ಕೊಡುತ್ತೆ. ಯಾವಾಗ ನಾನು ಬೇರೆಯವರಿಗೆ ಸಹಾಯ ಮಾಡ್ತಾ ಹೋಗ್ತೀನಿ, ನನ್ನಲ್ಲಿ ಸಕಾರಾತ್ಮಕ ಶಕ್ತಿ ಜಾಸ್ತಿ ಆಗತ್ತೆ, ನನ್ನ ಆಕರ್ಷಣಾ ಶಕ್ತಿ ಜಾಸ್ತಿ ಆಗತ್ತೆ, ನನಗೆ ಬೇಕಿರುವ ವಿಷಯಗಳನ್ನ ಪ್ರಕೃತಿ ತಂದು ಕೊಡುತ್ತೆ. ಕಷ್ಟ ಬಂದಾಗ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಳಲ್ಲ, ಬೇಜಾರ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ನನ್ನ ಕೈಲಾದ ಸಹಾಯವನ್ನ ನನ್ನ ರೀತಿಯೇ ಕಷ್ಟ ಪಡ್ತಿರೋರ್ಗೆ ನನ್ನ ಕೈಲಾದ ಸಹಾಯವನ್ನ ಇನ್ನು ಮುಂದೆ ಮಾಡ್ತಾ ಹೋಗ್ತೀನಿ.
ಸೂಪರ್. ಎಲ್ಲರೂ ನಿಧಾನಕ್ಕೆ ಕಣ್ಣನ್ನ ತೆರೀರಿ. ಈಗ ಎಲ್ಲರೂ ಗ್ಯಾಲರಿ ವ್ಯೂಗೆ ಬನ್ನಿ. ಗ್ಯಾಲರಿ ವ್ಯೂಗೆ ಬಂದು ಎಲ್ಲರೂ ನಿಮ್ಮ ನಿಮ್ಮ ಕೈಗಳನ್ನ ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಳ್ಳಿ. ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಂಡು ಎಲ್ಲರ ಮುಖಗಳನ್ನ ನೋಡ್ತಾ ಎಲ್ಲರಿಗೂ ನಾನು ಹೇಳೋದನ್ನ ನಿಧಾನವಾಗಿ ಸ್ಪಷ್ಟವಾಗಿ ಹೇಳಿ. ಇಲ್ಲಿ ನೆರೆದಿರುವ ಪ್ರತಿಯೊಬ್ಬ ವ್ಯಕ್ತಿಗೂ ಆರೋಗ್ಯ, ಭಾಂದವ್ಯ, ವೃತ್ತಿ ಜೀವನ, ಹಣಕಾಸು, ಈ ನಾಲ್ಕೂ ಕ್ಷೇತ್ರಗಳಲ್ಲಿ ಏನೆಲ್ಲ ಸಂಕಲ್ಪಗಳಿದೆ, ಏನೆಲ್ಲ ಆಸೆಗಳಿದೆ, ಅದೆಲ್ಲವೂ ಅದ್ಭುತವಾಗಿ, ಅಮೋಘವಾಗಿ, ಸುಲಭವಾಗಿ, ಸರಾಗವಾಗಿ, ಸಂತೋಷವಾಗಿ, ಬಹಳ ಪವಾಡಮಯವಾಗಿ, ವೇಗವಾಗಿ ನೆರವೇರಿದೆ. ತಥಾಸ್ತು, ತಥಾಸ್ತು, ತಥಾಸ್ತು. ಆಶೀರ್ವಾದವನ್ನು ಕೊಟ್ಟ ಮತ್ತು ಆಶೀರ್ವಾದವನ್ನು ಪಡೆದುಕೊಂಡ ಎಲ್ಲರಿಗೂ ನನ್ನ ಹೃದಯದ ಅಂತರಾಳದಿಂದ ಧನ್ಯವಾದಗಳು. ಸೂಪರ್ ಗೆಳೆಯರೇ, ಇದೇ ಒಂದ್ ನಿಮಿಷ, ಎಸ್ ಇಲ್ಲಿ ಹಾ, ಇದೇ DMP style ಅಲ್ಲಿ ಪ್ರತಿದಿನ ನಾವು ಒಟ್ಟಿಗೆ ಸಿಕ್ಕಿ ಈ ಒಂದು ಪ್ರಕ್ರಿಯೆಯನ್ನ ಮಾಡ್ತಾ ಹೋಗ್ತೀವಿ. ಫಸ್ಟ್ ಒಂದ್ ನಿಮಿಷ, ಎಲ್ಲರಿಗೂ ನನ್ನ ಧ್ವನಿ ಕೇಳಿಸ್ತಾ ಇದೆ ಅಲ್ವಾ? ಥಮ್ಸ್ ಅಪ್ ಕೊಡಿ. ಎಸ್, ಫಸ್ಟ್ ನಾವೆಲ್ಲ ಬಂದು ಡಾನ್ಸ್ ಮುಖಾಂತರ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಏ ಎಸ್, ಏ ಎಸ್, ನಮ್ಮಿಂದ ಸಾಧ್ಯವೇ? ಎಸ್. ನಾವೆಲ್ಲ ಮಾಂತ್ರಿಕರೇ? ಎಸ್. ನಾವೆಲ್ಲ ಸುಖಮಯ ಶ್ರೀಮಂತರೇ? ಎಸ್. ಇದು ಏನ್ ಮಾಡುತ್ತೆ ಅಂದ್ರೆ ನಮ್ಮ ದೇಹದಲ್ಲಿ ಆ ಸಕಾರಾತ್ಮಕ ಶಕ್ತಿಯನ್ನ, ಇದೆಲ್ಲ ಯಾವುದು ಸುಮ್ಮನೆ ಇಲ್ಲ. ನಮ್ಮ ಗುರುಗಳು ಜಗತ್ತಿನಾದ್ಯಂತ ಈ ಒಂದು ಬಹಳಷ್ಟು ಗುರುಗಳಿಂದ ಕಲ್ತು ಈ ಒಂದು DMP daily magic practice ಅನ್ನ ಡಿಸೈನ್ ಮಾಡಿದ್ದಾರೆ. ಸೊ ಪ್ರತಿಯೊಂದು ಸ್ಟೆಪ್ಗೂ ಬಹಳ ಮುಖ್ಯತ್ವ ಇದೆ. ನಾವು ಪ್ರತಿ ಸರ್ತಿ ಉಸಿರನ್ನ ತಗೊಂಡು ಉಸಿರನ್ನ ಬಿಟ್ಟಾಗ ನಮ್ಮ ಬ್ಯಾಟ್ರಿ, ನಮ್ಮೆಲ್ಲರಲ್ಲೂ ಒಂದು ಬ್ಯಾಟ್ರಿ ಇದೆ. ನಮ್ಮ ಈ ದೇಹ ಕೂಡ ಒಂದು ಫೋನ್ ಬ್ಯಾಟ್ರಿ ಇದ್ದ ಹಾಗೆ ಅದನ್ನ ಚಾರ್ಜ್ ಮಾಡಬೇಕು. ಸೊ ದೇಹವನ್ನ ಚಾರ್ಜ್ ಮಾಡೋದಕ್ಕೆ ಆ ಡಾನ್ಸ್ ಮಾಡಿದಾಗ ಅದನ್ನ ಎನರ್ಜೈಸ್ ಮಾಡ್ತೀವಿ. ಉಸಿರನ್ನ ತಗೊಂಡು ಆ ಉಸಿರನ್ನ ಬಿಟ್ಟಾಗ ಆ ಬಾಡಿನ ಎನರ್ಜೈಸ್ ಮಾಡ್ತೀವಿ. ಸೊ ಫಸ್ಟ್ ಎನರ್ಜಿಯನ್ನ ತುಂಬಿಸಿ, ಶಕ್ತಿಯನ್ನ ದೇಹದಲ್ಲಿ ತುಂಬಿಸಿ, ಆಮೇಲೆ ನಾವು ದೃಢೀಕರಣಗಳನ್ನ ಓದಿದಾಗ, ಆಮೇಲೆ ನಾವು ಸಬ್ ಕಾನ್ಶಿಯಸ್ ಮೈಂಡ್ ಪ್ರೋಗ್ರಾಮಿಂಗ್ ಅನ್ನ ಮಾಡಿದಾಗ ಆ ಪ್ರೋಗ್ರಾಮಿಂಗ್ ಬಹಳ ಆಳವಾಗಿ ಹೋಗಿ ನಮ್ಮ ಅಚೇತನ ಮನಸ್ಸಿನಲ್ಲಿ ಸೇರುತ್ತೆ. ಸೊ ಫಸ್ಟ್ ಡಾನ್ಸ್ ಮಾಡ್ತೀವಿ, ಆಮೇಲೆ ನಾವೆಲ್ಲ ಮಾಂತ್ರಿಕರು ಅಂತ ಪ್ರಕೃತಿಗೆ ತಿಳಿಸಿ ಹೇಳ್ತೀವಿ, ಆಮೇಲೆ ಗ್ಯಾಲರಿ ವ್ಯೂಗ್ ಬಂದು ಎಲ್ಲರಿಗೂ ನಾವು ಅಭಿನಂದನೆಗಳನ್ನ ತಿಳಿಸ್ತೀವಿ. ಅದಾದ ಮೇಲೆ ನಾವು ಎಲ್ಲರೂ ನಮ್ಮ ಎದೆಯ ಮೇಲೆ ಕೈ ಇಟ್ಕೊಂಡು ಕಣ್ಣುಗಳನ್ನ ಮುಚ್ಕೊಂಡು ಸಬ್ ಕಾನ್ಶಿಯಸ್ ಪ್ರೋಗ್ರಾಮಿಂಗ್ ಮಾಡ್ತೀವಿ. ಪ್ರತಿದಿನ ಬೇರೆ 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 ವಿಷಯಗಳಿಗೆ ನಾವು ಸಬ್ ಕಾನ್ಶಿಯಸ್ ಪ್ರೋಗ್ರಾಮಿಂಗ್ ಮಾಡ್ತೀವಿ. ಅದಾದ ಮೇಲೆ ಒಂದು 3ರಿಂದ 4 ನಿಮಿಷ ನಮ್ಮ ದೃಢೀಕರಣಗಳನ್ನ ಓದ್ತೀವಿ. ಹೇಗೆ ಆ ದೃಢೀಕರಣಗಳನ್ನ ಬರಿಬೇಕು ಅದರ ಬಗ್ಗೆ ಆದಷ್ಟು ಬೇಗ ನಾನು ಒಂದು ವಿಡಿಯೋ ಮಾಡಿ ಕೊಡ್ತೀನಿ. ಸೊ ಅದನ್ನ ಎಲ್ಲರೂ ನಮ್ಮ ದೃಢೀಕರಣಗಳನ್ನ ಓದ್ತೀವಿ. ಅದಾದ ಮೇಲೆ ಮತ್ತೊಮ್ಮೆ ನಾವು ಸಬ್ ಕಾನ್ಶಿಯಸ್ ಪ್ರೋಗ್ರಾಮಿಂಗ್ ಅನ್ನ ಕಂಪ್ಲೀಟ್ ಮಾಡಿ ಇನ್ನಷ್ಟು ಪ್ರೋಗ್ರಾಮಿಂಗ್ ಅನ್ನ ಮಾಡಿ ಎಲ್ಲರೂ ಗ್ಯಾಲರಿ ವ್ಯೂಗ್ ಬಂದು ಒಬ್ಬರಿಗೆ ಒಬ್ಬರು ಆಶೀರ್ವಾದವನ್ನ ಮಾಡಿ, ಸಾಮೂಹಿಕ ಆಶೀರ್ವಾದವನ್ನ ಮಾಡಿ ನಂತರ ಈ ಒಂದು ಡೈಲಿ ಮ್ಯಾಜಿಕ್ ಪ್ರಾಕ್ಟೀಸ್ ಅನ್ನ ಮುಗಿಸ್ತೀವಿ. ಅದಾದ ಮೇಲೆ ಕೊನೆಯಲ್ಲಿ ಒಂದಿಬ್ಬರು ತಮ್ಮ ಫಲಿತಾಂಶಗಳನ್ನ ಹಂಚ್ಕೊಳ್ಳೋದ್ರ ಮುಖಾಂತರ ಇನ್ನಷ್ಟು ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸಿ ಪ್ರತಿದಿನ ನಾವು ಈ ಒಂದು 15ರಿಂದ 20 ನಿಮಿಷಗಳ ಒಂದು ಮ್ಯಾಜಿಕಲ್ ಕ್ರಿಯೆಯನ್ನ ಮುಗಿಸ್ತೀವಿ. ಎಷ್ಟು ಜನಕ್ಕೆ ಇವತ್ತು ಡೇ 1 ಇದೊಂಥರ ಹೊಸದಾಗಿ ಇವತ್ತಿಂದ ಶುರು ಮಾಡ್ತಾ ಇದೀವಿ, ಇನ್ಮೇಲೆ ಪ್ರತಿದಿನ ಮಾಡ್ತಾ ಹೋಗೋಣ. ಎಷ್ಟು ಜನಕ್ಕೆ ಇವತ್ತು ಚೆನ್ನಾಗಿತ್ತು? ಸಿ ಅಂತ ಟೈಪ್ ಮಾಡಿ. ಎಷ್ಟು ಜನಕ್ಕೆ ಇದು ಚೆನ್ನಾಗಿತ್ತು? ಸಿ ಅಂತ ಟೈಪ್ ಮಾಡಿ. ಎಷ್ಟು ಜನಕ್ಕೆ ಎನರ್ಜಿ ಫೀಲ್ ಆಯ್ತು? ಸೊ ಇವತ್ತೇ ತಾನೇ ಶುರು ಮಾಡಿದೀವಿ, ಇನ್ನೂ ಮಾಡ್ತಾ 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 ಇನ್ನೂ ಸೂಪರ್ ಆಗಿ ಎನರ್ಜಿ ಬಿಲ್ಡ್ ಆಗ್ತಾ ಹೋಗುತ್ತೆ. ಸೊ ಯಾರಾದ್ರೂ ಒಂದಿಬ್ರು ನಿಮ್ಮ ವರ್ಚುವಲ್ ಝೂಮ್ ಹ್ಯಾಂಡ್ ಅನ್ನ ರೈಸ್ ಮಾಡೋದು. ನಿಮ್ಮೆಲ್ಲರ ಡಿವೈಸ್ ಅಲ್ಲಿ ರಿಯಾಕ್ಟ್ ಅಂತ ಒಂದು ಬಟನ್ ಇದೆ, ಅಲ್ಲಿ ನಿಮ್ಗೆ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ರೈಸ್ ಹ್ಯಾಂಡ್ ಅಂತ ಒಂದು ಆಪ್ಷನ್ ಇದೆ, ಅದನ್ನ ನೀವು ಸೆಲೆಕ್ಟ್ ಮಾಡಿದ್ರೆ ನಿಮ್ ಕೈ ರೈಸ್ ಮಾಡ್ಬೋದು. ಸೊ ಅದೊಂದು ಮಾಡಿ, ಇಲ್ವಾ ಮೀ ಅಂತ ಟೈಪ್ ಮಾಡಿ. ಓಕೆ, ಮಂಗಳಗೌರಿ ಅವರು ಹ್ಯಾಂಡ್ ರೈಸ್ ಮಾಡಿದ್ದಾರೆ. ಎಲ್ಲರಿಗೂ ಕಾಣಿಸ್ತಾ ಇದೆಯಾ ಗೆಳೆಯರೆ, ಮಂಗಳಗೌರಿ ಅವರು ಹ್ಯಾಂಡ್ ಹಿಂಗೆ ರೈಸ್ ಮಾಡಿರೋದು? ಸೊ ಅದನ್ನ ಒಂದು ಕಲ್ತ್ಕೊಳ್ಳಿ. ಇದಕ್ಕೆ ನಾನೊಂದು ವಿಡಿಯೋ ಮಾಡ್ಕೊಡ್ತೀನಿ ಹೇಗೆ ಇದನ್ನ ಮಾಡ್ಬೇಕು ಅಂತ. ಯಾಕಂದ್ರೆ ಪ್ರತಿದಿನ ಹೊಸಬ್ರು ಜಾಯ್ನ್ ಆಗ್ತಾ ಹೋದಾಗ ಅವ್ರಿಗೆ ಪ್ರತಿ ಸರ್ತಿ ನಾನು ಎಕ್ಸ್ಪ್ಲೈನ್ ಮಾಡೋದಕ್ಕಾಗಲ್ಲ. ಅದ್ರದ್ದು ಒಂದು ವಿಡಿಯೋ, ಇಂಟ್ರೊಡಕ್ಷನ್ ವಿಡಿಯೋ ಮಾಡಿ ಕೊಟ್ಟಿರ್ತೀವಿ. ಅದನ್ನ ನೋಡ್ಕೊಂಡು ಅವ್ರು ಬಂದ್ರೆ ಜಸ್ಟ್ ಅವ್ರು ಅದನ್ನ ಫಾಲೋ ಮಾಡಿದ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಸೊ ಪ್ರತಿದಿನ ಒಂದಿಬ್ಬರಿಗೆ ಹಂಚ್ಕೊಳ್ಳೋ ಅವಕಾಶ ಕೂಡ ಕೊಡ್ತಾ ಹೋಗೋಣ, ಸೊ that ಹೊಸ ಹೊಸ ಫಲಿತಾಂಶಗಳು ಎಲ್ಲರಿಗೂ ಹಂಚ್ಕೊಳ್ಳೋ ಹಾಗಾಗ್ಲಿ. ಸೂಪರ್. ಮಂಗಳಗೌರಿ ಅವ್ರನ್ನ ಮಾತಾಡ್ಸೋಣ. ಎಸ್, ಅನ್ಮ್ಯೂಟ್ ಮಾಡ್ಕೊಳ್ಳಿ ಮಾ, ಅನ್ಮ್ಯೂಟ್ ಮಾಡ್ಕೊಳ್ಳಿ. ಹಾ, ಹೇಳಿ. ಶುಭರಾತ್ರಿ.
ನಮಸ್ತೆ ಎಲ್ಲ ನನ್ನ ಟೀಮ್ಗೆ ಅಂಡ್ ಕೃತಜ್ಞತೆಗಳು.
ನಿಮ್ಮ ಧ್ವನಿ ಬರ್ತಾ ಇಲ್ಲ ಮಂಗಳಗೌರಿ ಅವರೇ.
ಇಲ್ವಾ?
ಅನ್ಮ್ಯೂಟ್ ಆಗಿದೆ.
ಅನ್ಮ್ಯೂಟ್ ಆಗಿದೆ, ಅದ್ರ ವಾಯ್ಸ್ ಬರ್ತಿಲ್ವೇ?
One second.
ಯಾಕೆ ಫೋನಿಂದ ಜಾಯ್ನ್ ಆಗಿದ್ದೀರಾ?
ಈಗ ಕೇಳ್ತಿದ್ಯಾ?
ಇಲ್ಲ.
ಕೇಳ್ತಿಲ್ಲ.
ಅದು ಆಡಿಯೋ ಡಿವೈಸ್ ಯಾವ್ದು ಸೆಲೆಕ್ಟ್ ಆಗಿದೆ ನೋಡಿ, ಆಡಿಯೋ ಸೆಟ್ಟಿಂಗ್ಸ್ ಅಲ್ಲಿ ಒಂದ್ಸತಿ ನೋಡಿ, ಮೈಕ್ ಕರೆಕ್ಟ್ ಆಗಿ ಸೆಲೆಕ್ಟ್ ಆಗಿರ್ಬೇಕು. ಇನ್ನೊಂದ್ಸತಿ ಅನ್ಮ್ಯೂಟ್ ಮಾಡ್ಕೊಳ್ಳಿ, ಹೇಳಿ ಏನಾದ್ರು.
ಕೇಳಿಸ್ತಿದ್ಯಾ?
ಓ ಸಾರಿ, ಚೆಕ್ ಮಾಡಿ ಇನ್ನೊಂದ್ಸತಿ ಫೋನ್ ಸೆಟ್ಟಿಂಗ್ ಚೆಕ್ ಮಾಡಿ. ಕೇಳಿಸ್ತಿದ್ಯಾ? ಓ, ಆದರ್ಶ್ ಕೇಳಿಸ್ತಿದ್ಯಾ?
ನನಗೆ
ಓ ಓಕೆ ಓಕೆ, ಸಾರಿ, ಹಂಗಾದ್ರೆ ಇದು ನಂದೇ ಏನಾದ್ರು ಪ್ರಾಬ್ಲಮ್. ಈಗ ಹೇಳಿ ಏನಾದ್ರು.
ನಮಸ್ತೆ ಎಲ್ರಿಗೂ ಅಂಡ್ ಕೃತಜ್ಞತೆಗಳು.
ಓ, thank you, super, ಕೇಳಿಸ್ತಾ ಇದೆ, ಹೇಳಿ ಮಂಗಳಗೌರಿ ಅವರೇ.
ಓಕೆ, ಆಕ್ಚುಲಿ ನಾನು ಯೋಗ ಟೀಚರ್.
ಓಕೆ.
ಅಂಡ್ ನಮ್ದ್ರಲ್ಲಿ ಜುಂಬಾ ಬರುತ್ತಲ್ಲ, ನೀವ್ ಹೇಳ್ದಂಗೆ ನಾವು ಪ್ರತಿಯೊಂದು ಸೆಲ್ಸ್ಗೆ ಬ್ರೀತ್ ಕೊಡ್ಬೇಕಂದ್ರೆ ನಮ್ಮ ಪ್ರತಿಯೊಂದು ಆರ್ಗನ್ಸ್ಗೆ ಅಥವಾ ಸೆಲ್ಸ್ಗೆ ನಾವು ಬ್ರೀತ್ ನ ಲಾಂಗ್ ಬ್ರೀತಿಂಗ್ ತಗೊಳೋದ್ ಮೂಲಕ ಸ್ಟಾರ್ಟ್ ಮಾಡ್ಬೇಕು. ಆಕ್ಚುಲಿ ಬೆಳಗ್ಗೆ ನೀವೆಲ್ರೂ ಎದ್ದಿದ ತಕ್ಷಣ ಅಟ್ಲೀಸ್ಟ್ 5 ಹೊಟ್ಟೆಯಿಂದ ಉಸಿರಾಡಕ್ಕೆ ಟ್ರೈ ಮಾಡಿ, 5 ಲಾಂಗ್ ಬ್ರೀತಿಂಗ್ಸ್.
Yes,
ನಿಮ್ಮ ಯಾವ್ದಾದ್ರು ಪಾರ್ಟ್ ಅಲ್ಲಿ ಪೈನ್ ಇದ್ರೆ ಅಲ್ಲಿ ಸ್ವಲ್ಪ ನೀವು ಅಲ್ಲೇ ಗಮನಿಸಿ ಉಸಿರಾಡಿದ್ರೆ ಅದು ಸ್ವಲ್ಪ ನಿಮ್ಗೆ ಕಡಿಮೆ ಆಗ್ತಾ ಬರುತ್ತೆ.
super
so ಇವತ್ತೇನಂದ್ರೆ ಮ್ಯಾಜಿಕಲ್ಸ್ ನನ್ಗೆ ಆಗಿದ್ದು ಅಂದ್ರೆ, ಇವತ್ತೊಂದ್ 3 ಕೆಲ್ಸ ಇತ್ತು ನಂಗೆ ಆಫೀಸ್ ಸೆಂಟ್ರಲ್ ಟೈಮ್ ಅಲ್ಲೇ ಮಾಡ್ಕೊ ಬರೋ ತರ. 3 ಬೇಗ ಆಗೋಯ್ತು. ಒಂದು ಸ್ವಲ್ಪ ಏನೋ ಸ್ವಲ್ಪ ಚಿನ್ನ ಬೆಳ್ಳಿ ಒಂದು ಡ್ಯಾಮೇಜ್ ಆಗಿತ್ತು, ಅದನ್ನ ರೀಪ್ಲೇಸ್ ಮಾಡಿದ್ದು ಆಯ್ತು ಬೇಗ ನಾನು ಅನ್ಕೊಂಡಂಗೆ. ಇನ್ನೊಂದು ಎರಡನೇದ್ ಬಂದ್ಬಿಟ್ಟು ಒಂದು ಸಿಮ್ ನ್ಯೂಮರಾಲಜಿ ಪ್ರಕಾರ ಒಂದು ಸಿಮ್ ಕಾರ್ಡ್ ತಗೋಬೇಕು ಅಂತ ಒಂದು ಅಡ್ವೈಸ್ ಬಂದಿತ್ತು. ಸೊ ಅದನ್ನ ನಿನ್ನೆ ಎಲ್ಲ ಹುಡುಕಿದೆ, ನಂಗೆ ಸಿಗ್ಲಿಲ್ಲ. ನಿನ್ನೆ ನಾ ಮೊನ್ನೆ ಅನ್ಸುತ್ತೆ. ಇವತ್ತು ಹೋಗಿ ಸುಮ್ನೆ ಒಂದ್ 4-5 ನಂಬರ್ ಒಂದು 2-3 ಮಿನಿಟ್ಸ್ ಅಲ್ಲೇ ಬೇಗ ಸೆಲೆಕ್ಟ್ ಆಗೋಯ್ತು, ಅದು ಆಯ್ತು.
super
ಮತ್ತೆ ಇವತ್ತು ರಾಯರ್ ವಾರ ಅಂತ ನನ್ ಸ್ವೀಟ್ ಕೊಡ್ಬೇಕು ಅನ್ಸ್ತು ನನ್ ಕೊಲೀಗ್ಸ್ಗೆ, ಸ್ವಲ್ಪ ಕಾಜು ತಗೊಂಡೋಗಿ ಸ್ವೀಟ್ ಕೊಟ್ಟೆ. I feel ನನ್ಗೆ ಬ್ಲೆಸ್ಡ್ ಅನ್ಸ್ತು. ಅಂಡ್ ನೀವ್ ಹೇಳ್ದಂಗೆ ಅಫರ್ಮೇಶನ್ಸ್ ಬೆಳಗ್ಗೆ ನಾನು ಹೇಳ್ತಾ ಮಿರರ್ ನೋಡ್ಕೊಂಡು ನಂಗೆ ಸ್ಮೈಲ್ ಕೊಟ್ಕೊಂಡು ವಿಶ್ ಮಾಡೋದು ಜಾಸ್ತಿ, ಹಗ್ ಮಾಡೋದು ಜಾಸ್ತಿ.
super
ಅಂಡ್ ಸಮ್ ಅವರ್ ಹಾಡು ಹಾಡ್ತಿರ್ತೀನಿ, because singing ಕೂಡ ಹಾಡಿದೀನಿ. ಸುಮ್ನೆ ಒಂದೆರಡ್ ಲೈನು. ಎಂದು ಕಾಣದ ಬೆಳಕ ಕಂಡೆ, ಒಂದು ನಲ್ಮೆ ಹೃದಯ ಕಂಡೆ, ನಿನ್ನಿಂದ ಬಾಳ ಮಧುರ ರಾಗ ಇಂದು ನೋಡಿದೆ, ಎಂದು ಕಾಣದ ಬೆಳಕ ಕಂಡೆ. ಯೂಶಲಿ ನಾ ಹಾಡ್ತಿರ್ತೀನಿ ಆಫೀಸಲ್ಲೂ.
super. ಗೆಳೆಯರೇ ಎಲ್ಲ ಸಿ ಅಂತ ಟೈಪ್ ಮಾಡಿ. ಕಂಗ್ರಾಚುಲೇಷನ್ಸ್, ಇನ್ನಷ್ಟು ಎನರ್ಜಿನ ಎಲ್ಲರಿಗೂ ಕೊಟ್ಟಿದ್ದಕ್ಕೆ ಕಂಗ್ರಾಚುಲೇಷನ್ಸ್, ಕಂಗ್ರಾಚುಲೇಷನ್ಸ್ ಮಂಗಳಗೌರಿ ಅವರೇ. ಈ ತರ ಒಂದು ಒಕ್ಕೂಟದಲ್ಲಿ ಆ ಎನರ್ಜಿ ಎಷ್ಟು ಮಲ್ಟಿಪ್ಲೈ ಆಗುತ್ತೆ ಅಂದ್ರೆ, ಜಸ್ಟ್ ಶುರು ಮಾಡಿದೀವಿ, ಇನ್ನೂ ಫಲಿತಾಂಶಗಳು ಹೆಚ್ಚುತ್ತಾ ಹೋಗುತ್ತೆ. ಕಂಗ್ರಾಚುಲೇಷನ್ಸ್, ಕಂಗ್ರಾಚುಲೇಷನ್ಸ್, ಎಲ್ಲರೂ ಕಂಗ್ರಾಚುಲೇಷನ್ಸ್ ಟೈಪ್ ಮಾಡಿ ಗೆಳೆಯರೇ. Thank you, thank you ಮಾ. ಒಂದ್ ನಿಮಿಷ, ಎಸ್, ಏನೋ ಹೇಳ್ತಾ ಇದ್ರಿ, ಅನ್ಮ್ಯೂಟ್ ಮಾಡ್ಕೊಳ್ಳಿ. ಹಾ,
ಒಂದೆರಡು ಶಾರ್ಟ್ ಮೂವೀಸ್ ಅಲ್ಲೂ ಆಕ್ಟ್ ಮಾಡಿದೀನಿ. ಕೆಲ್ಸದಲ್ಲಿ ಬ್ಯುಸಿ ಇರ್ತೇನೆ, ಬಟ್ ಅದ್ರಲ್ಲೂ ಸ್ವಲ್ಪ ಸಿಂಗಿಂಗು, ಡ್ಯಾನ್ಸಿಂಗು, ಆಂಕರಿಂಗು, ಆಕ್ಟಿಂಗು ಎಲ್ಲ ಭಗವಂತ, ಆಮೇಲೆ ಹೀಲಿಂಗು ಸ್ವಲ್ಪ ಎಲ್ಲ ಬರುತ್ತೆ.
ಓ
ನ್ಯೂಮರಾಲಜಿನೂ ಅಲ್ಪ ಸ್ವಲ್ಪ ಕಲಿತಾನೆ ಇದ್ದೀನಿ.
Super super.
ಬೆಳಗ್ಗೆ ಮಾತ್ರ ಬೆಳಗ್ಗೆ.
ನಮ್ದು ಈಗ ಈ ಕಾರ್ಯಕ್ರಮಕ್ಕೆ ಒಂದು ಆರ್ಗನೈಸಿಂಗ್ ಟೀಮ್ ಮಾಡ್ತಾ ಇದೀವಿ. ಅದರಲ್ಲಿ ಆದರ್ಶನ ಕಾಂಟ್ಯಾಕ್ಟ್ ಮಾಡಿ ಜಾಯ್ನ್ ಆಗಿ, ಯಾಕಂದ್ರೆ ಎಲ್ಲರೂ ಒಟ್ಟಿಗೆ ಬಂದು ಈ ಕಾರ್ಯಕ್ರಮನ ಮಾಡ್ಬೇಕು, 500 ಜನರನ್ನ ತರಬೇಕು ಅಂತ ಅನ್ಕೊಂಡಿದೀವಿ. ಸೊ ಆದರ್ಶ್ಗೆ ಗೆಳೆಯರ ಯಾರಿಗೆಲ್ಲ ಆಸಕ್ತಿ ಇದೆ, ಆದರ್ಶ್ ನಂಬರ್ ವಾಟ್ಸ್ಆಪ್ ಅಲ್ಲಿ ಹಾಕ್ಬಿಡಿ, ಸಾರಿ ಚಾಟ್ ಬಾಕ್ಸ್ ಅಲ್ಲಿ ಹಾಕ್ಬಿಡಿ ಆದರ್ಶ್. ಸೊ ಆದರ್ಶ್ಗೆ ನಿಮ್ಮ ವಾಟ್ಸ್ಆಪ್ ಮಾಡಿ, 500 ಅಂತ ವಾಟ್ಸ್ಆಪ್ ಮಾಡಿ, ಅವರು ಹೆಲ್ಪ್ ಮಾಡ್ತಾರೆ. ಸೊ ಗ್ರೂಪ್ ಜಾಯ್ನ್ ಆಗಿ. ಯಾ ಮಂಗಳಗೌರಿ.
ನಿನ್ನೆ ಮಾಡಿದ್ದೇನೆ ಆಲ್ರೆಡಿ, ಅವ್ರು ಥಮ್ಸ್ ಅಪ್ ಕೊಟ್ಟಿದ್ದಾರೆ.
ಹಾ, ಸೂಪರ್ ಸೂಪರ್,
ನಿನ್ನೆ ಮಾಡಿದ್ದೀನಿ. ಏನೋ ಹೇಳ್ತಿದ್ದೆ ನಾನು. ಅದೇ ಎಲ್ಲದ್ರಲ್ಲೂ ಆಸಕ್ತಿ ಇದೆ, ಗೊತ್ತಿಲ್ಲ. I want to explore. ನನ್ನ ಸೋಲ್ ಪರ್ಪಸ್ ಏನಿದೆ ನಾನು ಅದನ್ನ ಫುಲ್ಫಿಲ್ ಮಾಡ್ಕೋಬೇಕು.
ಮಾಡ.
ಅದು ನನ್ನ ಇಂಟೆನ್ಷನ್ ಸ್ವಲ್ಪ. ಅಂಡ್ ಮೋರ್ ಓವರ್ ನನಗೇನ್ ಗೊತ್ತಿದೆ, ಬೇರೆಯವ್ರಿಗೆ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡ್ಬೇಕು. ಅಂಡ್ ಒನ್ ಯಾವಾಗ್ಲೂ ಅಷ್ಟೇ, ನನ್ಗೆ ಬಂದಿರೋ ಸ್ಯಾಲ್ರಿಯಲ್ಲಿ 1%, ಇವಾಗ 100 ರೂಪಾಯಿ ಬಂತು ನೀವ್ ಹೇಳ್ದಂಗೆ 1 ರೂಪಾಯಿ ಯಾರಿಗೋ ಒಬ್ರಿಗೆ ಊಟ ಕೊಡ್ಸೋದು, ಇಲ್ಲ ಒಂದ್ 10,000 ಬಂತು ಅಂದ್ರೆ 100 200 ಇನ್ನೊಬ್ರಿಗೆ, ಅದು ನನ್ಗೆ ಭಗವಂತ ಅವತ್ತಿಂದ ಮಾಡಿಸ್ತಿದ್ದಾನೆ.
Super
ಅಂಡ್ ಮಾರ್ನಿಂಗ್ ನೀವು ಮಾಡ್ತಿದ್ದೀರಾ ಅನ್ಸುತ್ತೆ, ಅಂದ್ರೆ I am the best, I have done it, everything is working out for my highest good, today is my best day, I am the winner, God is with me, and everyone is a divine soul.
super super, congratulations ಎಲ್ಲರಿಗೂ. ಎಲ್ಲರೂ ಕಂಗ್ರಾಚುಲೇಷನ್ಸ್ ಟೈಪ್ ಮಾಡಿ ಗೆಳೆಯರೇ. Thank you, thank you Mangalagauri ಅವರೇ. ಸೊ ಆದರ್ಶ್ ಅವ್ರನ್ನ ಮಾತಾಡ್ಸೋಣ. ಎಸ್ ಆದರ್ಶ್, ಅನ್ಮ್ಯೂಟ್ ಮಾಡ್ಕೊಳ್ಳಿ. ಹಾ ಆದರ್ಶ್ ಹೇಳಿ.
Good evening and good evening.
Good evening, good evening, good evening. ಇಲ್ಲ,
ಅಲ್ಲ, ಲಾಸ್ಟ್ ಒಂದು 2 ದಿನದ ಹಿಂದೆ ನಮ್ ನಾಯಿಗೆ ಒಂದು ಡಿಸ್ಟಂಪರ್ ಅಂತ ಒಂದು ಕಾಯಿಲೆ ಬಂದಿತ್ತು ಸರ್. ನಾನು ಡಾಕ್ಟರ್ ಕಾಂಟ್ಯಾಕ್ಟ್ ಮಾಡ್ತೀನಿ.
ಓಕೆ.
ಅವ್ರು ಕಾಂಟ್ಯಾಕ್ಟ್ ಮಾಡಿದಾಗ ಅದು ಕಣ್ ಕಾಣ್ತಾ ಇರಲ್ಲ ಸರ್. ಹಿಂಗ ಕಣ್ ಕಾಣ್ತಾ ಇಲ್ಲ ಅಂತ ಹೇಳ್ತೀನಿ. ಓ, ಡಿಸ್ಟಂಪರ್ ಬಂದಿದೆ, ಅದು ಇನ್ ಕಾಣಲ್ಲ, ಅದಿನ್ನ ಅದ್ರ ಕತೆ ಅಷ್ಟೇ ಅಂತ ಹೇಳ್ತಾರೆ. ನನ್ ಬೇಜಾರಾಗತ್ತೆ, ಏನ್ ಮಾಡ್ಬೋದು ಇದಕ್ಕೆ ಅಂತೇಳಿ. ಇಲ್ಲ, ಫಸ್ಟ್ ನೀವು ಇಂಜೆಕ್ಷನ್ ಕೊಡ್ಸಿದ್ರೆ ರೆಡಿ ಆಗ್ತಿತ್ತು ಅಂತ ಹೇಳ್ತಾರೆ. ಸೊ ಕೊಡ್ಸಿರ್ಲಿಲ್ಲ ನಾವು ಅಂತ ಹೇಳ್ತಾರೆ. ಇನ್ನೊಂದು ಅವ್ರು ಹೇಳ್ತಾರೆ, ಡೈರೆಕ್ಟ್ ಆಗಿ ಅವ್ರು ಮೀಟ್ ಆದಾಗ ಹೇಳ್ತಾರೆ, ಅವ್ರು ಬೆನ್ ತಟ್ಟಿ ಇನ್ನೊಂದ್ ನಾಯಿ ಮರಿ ತಂದ್ ಸಾಕು, ಅದು ಹೋದ್ರೆ ತೊಂದ್ರೆ ಇಲ್ಲ ಅಂತ ಹೇಳ್ತಾರೆ. ಸೊ ಆಯ್ತು ಅಂತ ನಾನು ಸುಮ್ನೆ ಬರ್ತೀನಿ. ಆ ಬರ್ತಾ ಇರ್ಬೇಕಾದ್ರೆ ನಂಗೆ ಅನ್ಸುತ್ತೆ, ಇದ್ ನನ್ಗೆ ಆಯ್ತು, ಇದೆಲ್ಲ ಆಗಿದೆ, ಬಟ್ ನನ್ನ ಹತ್ರ ಇನ್ನೊಂದ್ ಮ್ಯಾಜಿಕ್ ಇದೆ. ನಾನು ಹೋಪೋನೋಪೋನೋ ಮಾಡ್ತೀನಿ. ಆ ನಾಯಿ ಬಗ್ಗೆ ನನ್ನಲ್ಲಿ ಏನ್ ನಕಾರಾತ್ಮಕ ಭಾವನೆ ಏನ್ ಬರ್ತಾ ಇದೆ ಅದಕ್ಕೆಲ್ಲದಕ್ಕೂ ಹೀಲಿಂಗ್ ಮಾಡ್ತೀನಿ ಅಂತೇಳಿ ಅವತ್ ಅದು ಅನ್ಸದ್ರು ಅದನ್ನ ನೋಡ್ದಾಗೆಲ್ಲ ಅದನ್ನ ಟ್ಯಾಪ್ ಮಾಡೋದು, ನಂಗೆ ನಾನು ಟ್ಯಾಪ್ ಮಾಡ್ಕೊಳೋದು, ಅದಕ್ಕೊಂಚೂರು ಟ್ಯಾಪ್ ಮಾಡೋದು ಮಾಡ್ತಾ ಇದ್ದೆ. ಒಂದೇ ದಿನದಲ್ಲಿ ಅದಕ್ಕೆ ಈ ಕಣ್ಣು ತುಂಬಾ ಚೆನ್ನಾಗಿ ಕಾಣ್ತಿದೆ, ಅದು ತುಂಬಾ ಚೆನ್ನಾಗಿ ಓಡಾಡ್ತಾ ಇದೆ, ಎಲ್ಲಾ ಕಡೆನೂ ಸೂಪರ್ ಆಗಿದೆ ಅದು.
<laughs> Wow, my god, super. ಎಲ್ಲರೂ ಕಂಗ್ರಾಚುಲೇಷನ್ಸ್ ಅಂತ ಟೈಪ್ ಮಾಡುವುದಾ ಗೆಳೆಯರೇ? ಹೋ ಪೋನೋ ಪೋನೋ, ಅದೊಂದು ನಾನು ಅದನ್ನ ಫಸ್ಟ್ ಆ ವಿಡಿಯೋ ಮಾಡ್ಬೇಕಾದ್ರೆ ಬ್ರಹ್ಮಾಸ್ತ್ರ ಅಂತ ಟೈಪ್ ಮಾಡಿದ್ದೆ. ಅದಕ್ಕೆ ನಿಜವಾಗ್ಲೂ ಅದು ಬ್ರಹ್ಮಾಸ್ತ್ರನೇ. ನಾನು ಎಷ್ಟೊಂದು ಪವಾಡಗಳನ್ನ ಕೇಳಿದೀನಿ. ಈಗ ನಮ್ಮ ಒಂದು ಒಕ್ಕೂಟದಲ್ಲೇ ಈ ತರ ಅದ್ಭುತವಾದ ಪವಾಡಗಳನ್ನ ಕೇಳಿದಾಗ ತುಂಬಾ ಖುಷಿ ಆಗತ್ತೆ. ಕಂಗ್ರಾಚುಲೇಷನ್ಸ್ ಆದರ್ಶ್.
Thank you, thank you sir.
ನೀವು ಅದು ಅದ್ಭುತವಾಗಿ ಹೇಳಿದ್ರಿ. ಆ ನಾಯಿ ಬಗ್ಗೆ ನನ್ನ ಮನಸ್ಸಲ್ಲಿ ಏನೆಲ್ಲ ನಕಾರಾತ್ಮಕ ಭಾವನೆಗಳು ಬರ್ತಾ ಇತ್ತೋ ಅದಕ್ಕೆ ಹೀಲಿಂಗ್ ಮಾಡಿದೆ ಅಂತ. ಅಷ್ಟೇ ನಾವು ಮಾಡ್ಬೇಕಾಗಿರೋದು. ಆ ನಾಯಿಗಾಗಿ ನಾವು ಏನು ಮಾಡ್ಬೇಕಾಗಿಲ್ಲ, ನಮ್ಮ ಮನಸ್ಸಲ್ಲಿ ಏನು ಭಾವನೆಗಳು ಬರ್ತಾ ಇದೆ ಅದಕ್ಕೆ ನಾವು ಹೀಲಿಂಗ್ ಮಾಡ್ಬೇಕು. ಸೂಪರ್, ತುಂಬಾ ಖುಷಿ ಆಯ್ತು ಆದರ್ಶ್ ಕೇಳಿ.
Thank you sir, thank you all, thank you universe.
Congratulations,
Ho'oponopono is thank you.
congratulations, congratulations. Super ಗೆಳೆಯರೇ, ಮತ್ತೆ ನಾವು ನಾಳೆ ಇದೇ ಸಮಯಕ್ಕೆ ಸಿಗೋಣ. ನಾಳೆ ನಾಡಿದ್ದು ನಾನು ಸ್ವಲ್ಪ ಶೂಟಿಂಗ್ ಅಲ್ಲಿ ಇರ್ತೀನಿ, ಅದ್ರ ಮಧ್ಯೆ ಇದೊಂದು ಕ್ಲಾಸ್ ಅನ್ನ ನಾನು ಕಾರಿಂದಾನೇ ಮಾಡ್ತೀನಿ. ಸೊ ಎಲ್ಲರೂ ನಾಳೆ ಕೂಡ ಇದೇ ಸಮಯಕ್ಕೆ ವಾಟ್ಸ್ಆಪ್ ಅಲ್ಲಿ ನಾವು ಯಾವ ಟೈಮು ಎಲ್ಲ ಹೇಳ್ತೀವಿ. 10:15ಗೆ ಇರುತ್ತೆ ಮೋಸ್ಟ್ಲಿ.
ಸೊ ಎಲ್ಲರೂ ತಪ್ಪದೆ ಇನ್ನು 7 ದಿನಗಳು ಇದನ್ನ ಜಾಯ್ನ್ ಆಗಿ. ಇದೇ ಫಾರ್ಮ್ಯಾಟ್ ಅಲ್ಲಿ ನಾವು ಡಾನ್ಸ್ ಮಾಡಿ ಶುರು ಮಾಡ್ತೀವಿ. ಎಲ್ಲವೂ DMP style ಅಲ್ಲೇ ಮಾಡ್ತೀವಿ. ಯಾರೆಲ್ಲ ವಿಡಿಯೋ ರೆಕಾರ್ಡಿಂಗ್ ನೋಡ್ತೀರಾ, ನೀವುಗಳು ಕೂಡ ರೆಡಿಯಾಗಿ ಬನ್ನಿ, ಲೈವ್ ಆಗಿ ಜಾಯ್ನ್ ಆಗಿ ಇದನ್ನ ಪ್ರತಿದಿನ ಮಾಡ್ತಾ ಹೋಗೋಣ. ಗೆಳೆಯರೆ, DMP ನಲ್ಲಿ ಅದ್ಭುತವಾದ ಒಂದು ಮ್ಯಾಜಿಕ್ ಇದೆ. ಇದರ ಬಗ್ಗೆ ಇನ್ನಷ್ಟು ನಾನು ಮಾತಾಡ್ತೀನಿ, ಇನ್ನಷ್ಟು ಹಂಚ್ಕೊಳ್ತೀನಿ, ಬಟ್ ಮಾಡ್ತಾ ಹೋಗೋಣ. ಓಕೆ, ಸೊ ಎಲ್ಲರೂ ಅನ್ಮ್ಯೂಟ್ ಮಾಡಿ ಶುಭರಾತ್ರಿ ಹೇಳಿ. ಎಸ್, ಅನ್ಮ್ಯೂಟ್ ಮಾಡ್ಕೋಬಹುದು ಎಲ್ಲರೂ.
ಶುಭರಾತ್ರಿ.
ಶುಭರಾತ್ರಿ, good night, good night. Thank you, thank you. ಎಲ್ಲರಿಗೂ ಧನ್ಯವಾದಗಳು. ಶುಭರಾತ್ರಿ.
ಎಲ್ಲರಿಗೂ ಧನ್ಯವಾದಗಳು.
ಶುಭರಾತ್ರಿ.